ಇವತ್ತು ನಾನು ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಿದ್ದೆ, ಜ್ಯುವೆಲರಿ ಶಾಪ್ ಹೋಗಿದ್ದೆ. Hi all, welcome back to my mini vlog.
ಈ ಗೋಲ್ಡ್ ಅಂಗಡಿ ಅವರು ಎಷ್ಟು ದುಡ್ಡು ಇಟ್ಕೊಂಡವ್ರು ಇವ್ರ ಹತ್ರ ಜಾಸ್ತಿ ಇದೆ. ಮತ್ತೆ ಯಾಕೆ ಗೋಲ್ಡನ್ ಅಂಗಡಿ ತಗೊಂಡಿರೋದು? ಗೋಲ್ಡನ್.
ನನ್ನ ಮಗಳಿಗೆ ವೀಡಿಯೋ ಮಾಡು ಅಂತ ಕೊಟ್ಟರೆ ಅವಳು ನಿನ್ನ ಮಾಡಲ್ಲಮ್ಮ, ನಾನು ಅವ್ರನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಹೇಳ್ತಾ ಇದ್ದಾಳೆ. ನೋಡಿ, ಇವ್ರು ಗೋಲ್ಡ್ ಅಂಗಡಿಯವ್ರು ಎಷ್ಟು ದುಡ್ಡು ಇಟ್ಕೊಂಡಿದ್ದಾರೆ ಅಂತ. ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ನಾವು ಬರ್ತಾಯಿದ್ವಿ. ಇವರಿಬ್ಬರು ಪಿಜ್ಜಾ ತಿನ್ನಬೇಕು ಅಂದರು. ಪಿಜ್ಜಾ ಕೊಡಿಸ್ಕೊಂಡು ಹಾಗೆ ಜ್ಯೂಸ್ ಕೊಡಿಸ್ಕೊಂಡು ಮನೆಗೆ ಕರ್ಕೊಂಡ್ಬಂದು, ಮನೆಗೆ ಬಂದ ತಕ್ಷಣ ಸ್ವಲ್ಪ ಡೈಜೆಷನ್ ಆಗಲಿ, ಪಿಜ್ಜಾ ತಿಂದಿದ್ದಾರಲ್ಲ ನೈಟ್ ಊಟ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಬಾಳೆಹಣ್ಣು ಕೊಟ್ಟೆ. ಬಾಳೆಹಣ್ಣು ಅವನು ಸುಲ್ಕೊಂಡು ತಿನ್ನಲಿಲ್ಲ ನನ್ನ ಮಗ, ನನಗೆ ಸುಲ್ಕೊಡು ಅಂತ ಕೊಟ್ಟ. ಸುಲ್ ಹಿಂಗೆ ಅರ್ಧ ಮಾಡೋಕ್ಕೆ ಅಂತ ಹಿಂಗೆ ಅಂತೀನಿ, ಹುಳ ನೋಡಿ ಅದ್ರೊಳಗಡೆಯಿಂದ ಹೆಂಗೆ ಬಂತು ನೋಡಿ, ನನಗೊಂಥರ. ನಾನು ಈ ಸೇಬು, ಸಪೋಟ ಆಗ ಮಾವಿನ ಹಣ್ಣುಗಳಲ್ಲೆಲ್ಲ ಹುಳ ನೋಡಿದ್ದೆ, ಬಾಳೆಹಣ್ಣಲ್ಲಿ ಯಾವತ್ತೂ ಹುಳ ನೋಡಿರಲಿಲ್ಲ. ಫಸ್ಟ್ ಟೈಮ್ ನೋಡಿದ್ದು. ನೋಡಿ ಒಂಥರ ಆಯಿತು, ಅಯ್ಯೋ ಬಾಳೆಹಣ್ಣಲ್ಲೂ ಹುಳ ಇರುತ್ತಾ ಅನಿಸ್ತು. ಮಗ ಯೂಶ್ವಲಾಗಿ ಅವನೇ ಸುಲ್ಕೊಂಡು ತಿಂತಾನೆ, ಇವತ್ತೇನೋ ಅಮ್ಮ ಸುಲ್ಕೊಡು ಅಂತ ನನ್ನ ಕೈಲಿ ಕೊಟ್ಟ. ಅವನೇನಾದರೂ ಅವನೇ ಸುಲ್ಕೊಂಡು ತಿಂದಿದ್ರೆ ತಿಂದಿರೋನೋ ಏನೋ. ಯಪ್ಪ, ಮಕ್ಳಿಗೆ ಕೊಡುವಾಗ ಒಂದು ಸ್ವಲ್ಪ ನೋಡಿ ಕೊಡಬೇಕು. ಇವತ್ತೊಂದು ಮದುವೆ ಇತ್ತು, ಮದುವೆಗೆ ಹೋಗೋಣ ಅಂತ ನಾನು ನನ್ನ ವಾರ್ಡ್ರೋಬಲ್ಲಿರೋ ಅಂತ ಒಂದು 10 ವರ್ಷದ ಹಳೆ ಡ್ರೆಸ್ ಇತ್ತು, ಅದನ್ನು ತಗೊಂಡು ಹಾಕೊಂಡು ಈ ಥರ ರೆಡಿ. ನಾನು ಮದುವೆಗಿಂತ ಮುಂಚೆ ಎಷ್ಟು ದಪ್ಪ ಇದ್ನೋ ಈಗಲೂ ಅಷ್ಟೇ ದಪ್ಪ ಇದ್ದೀನಿ. ನಾನು ಮೊದಲೆಲ್ಲ ಈ ಥರ ಏನಾದರೂ ರೆಡಿ ಡ್ರೆಸ್ಗಳು ತೊಗೊಂಡ್ರೆ ಅದರಲ್ಲಿ ಎಂಥದೇ ಸ್ಲೀವ್ ಕೊಟ್ಟಿರಲಿ, ನಾನು ಅದು ಸ್ಲೀವ್ನ ಯಾವತ್ತೂ ಅಟ್ಯಾಚ್ ಮಾಡಿಸ್ತಿರ್ಲಿಲ್ಲ. ಅದು ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಅದು ಮ್ಯಾಚಿಂಗು ಎಷ್ಟು ಅಂಗಡಿ ಆದರೂ ಪರವಾಗಿರಲಿಲ್ಲ, ಪೇಷನ್ಸಿಂದ ತುಂಬ ಹುಡುಕಿ ಮಾಡಿ ಅದಕ್ಕೆ ಸೆಟ್ ಆಗಬೇಕು, ನನಗೆ ಇಷ್ಟ ಆಗಬೇಕು, ಆ ಥರ ಬಟ್ಟೆ ತೊಗೊಂಡೆ ನಾನು ಸ್ಲೀವ್ ಅಟ್ಯಾಚ್ ಮಾಡಿಸ್ತಾ ಇದ್ದಿದ್ದು. ಇವಾಗ ಅಷ್ಟೆಲ್ಲ ಪೇಷನ್ಸ್ ಇಲ್ಲ, ಇರೋದನ್ನು ಹಾಕ್ಕೊತೀನಿ. ಆವಾಗ ತುಂಬಾ ಪೇಷನ್ಸ್ ಇತ್ತು. ಅದರಲ್ಲೂ ಡ್ರೆಸ್ಸಲ್ಲಿ ನನಗೆ ಇದೇ ಥರ ಇರಬೇಕು, ಹೀಗೆ ಇರಬೇಕಂತ ಇತ್ತು. ಒಂದು ಸ್ವಲ್ಪ ಫಿಟ್ಟಿಂಗ್ ಹೆಚ್ಚು ಕಮ್ಮಿ ಆದ್ರೂ ಹಾಕ್ತಾ ಇರಲಿಲ್ಲ ನಾನು. ಇದೆಲ್ಲ ಈಗ ಯಾಕೆ ನೆನಪಾಯಿತು ಅಂದರೆ, ನಾನು ವೇರ್ ಮಾಡಿರೋಂಥ ಡ್ರೆಸ್ಸಿಗೆ ಸ್ಲೀವ್ ಬಟ್ಟೆ ಎಷ್ಟು ಹುಡುಕಿದ್ದೀನಿ ಗೊತ್ತಾ? ಒಂದು ವಾರ ಟೈಮ್ ತೊಗೊಂಡಿದ್ದೀನಿ, ನನಗೆ ಇಷ್ಟ ಆಗೋ ಥರ ಈ ಬಟ್ಟೆಗೆ ಮ್ಯಾಚಿಂಗ್ ಆಗೋ ಥರ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಕೊನೆಗೂ ಪರ್ಫೆಕ್ಟಾಗಿ ಮ್ಯಾಚಿಂಗ್ ಸಿಗಲಿಲ್ಲ. ಈ ಥರ ಒಂದು ವೆಲ್ವೆಟ್ ಬಟ್ಟೆ ತೊಗೊಂಡು ಅಟ್ಯಾಚ್ ಮಾಡಿಸ್ಕೊಂಡೆ.